ಅಣ್ಣ ನಮ್ಮ ಜೊತೆ ನಮ್ಮನ್ನೊಂದು ಲೆವೆಲ್ಲಿಗೆ ತಗೊಂಡೋಗ್ತೀರಾ ನೀವು ಯೂಟ್ಯೂಬಲ್ಲಿ ಅಣ್ಣ. ನಿಜವಾಗ್ಲೂ ನೀನು ನಮ್ಮ ಜೊತೆ ಇರಲೇಬೇಕು, ಇಲ್ಲಾಂದರೆ ನಿಜವಾಗ್ಲೂ ನಮ್ಮನ್ನು ಅರ್ಧದಲ್ಲೇ ಓಡಿಸ್ಬಿಡ್ತಾರೆ. ಮಂಜು ಅಣ್ಣ, ನಿಮ್ಮ ಅಜ್ಜಿ ಬಜ್ಜಿನಾ? ಜಸ್ಟ್ ಲೈಕ್ ಮಾಡಿದ್ದೆ ಸಿಸ್ಟರ್ ಅಂತಿದ್ದಾರೆ Parasappa brother. Thank you, thank you brother. Srinivas ಅಣ್ಣ ಗುಡ್ ನೈಟ್ ಅಂತಿದ್ದಾರೆ. ಸೊ ಗುಡ್ ನೈಟ್ ಅಣ್ಣ, ಯಾಕೆ ಇಷ್ಟು ಬೇಗ ಮಲ್ಕೊತಿದ್ದೀರಾ? ಮಂಜುಲೇ ಮುದ್ಕ, ನಿನ್ನ ಅಮ್ಮನಿಗೆ ಹೇಳು ಅಜ್ಜಿ ಅಂತ ಅಂತ ಹೇಳ್ತಿದ್ದಾರೆ ಸೋಮು ಅಣ್ಣ. ಸೊ ಮಂಜು ಅಣ್ಣ, ನಿನಗೆ ಮಾಡೋ ಕೆಲಸ ಇಲ್ವಾ ಅಣ್ಣ? ಯಾಕೆ ಹಿಂಗೆ ಒಳ್ಳೆ ತಿಕ್ಲು ತಿಕ್ಲು ಥರ ಕಮೆಂಟ್ ಮಾಡ್ತಿದ್ಯಾ ನೀನು? ನಿಮಗೆ ಕರೆದಿದ್ವಾ ನಾವು ಇಲ್ಲಿ ಬಾಯಿಲಿ ಅಂತ? ಮಗ್ನೆ ಬಾರೋ ಅಂತಿದ್ದಾರೆ. ನಿಜವಾಗ್ಲೂ ಸಿಕ್ಕರೆ ನಿನ್ನನ್ನು ಚಚ್ಚಾಕ್ಬಿಡುತ್ತೆ ಸೋಮಣ್ಣ. ನಮ್ಮ ಅಣ್ಣರಿಬ್ರು ಇಲ್ಲೇ ಇದ್ದಾರೆ, ಸೆಕ್ಯೂರಿಟಿ ಥರ ನಾನು ಕಾಯ್ತಿದ್ದಾರೆ. ನೀನು ಎಲ್ಲಿಂದ ಬರಬೇಕು ಹೇಳು, ಮಧ್ಯದಲ್ಲಿ ನಂದೊಂದು ಎಲ್ಲಿ ಇಡ್ಲಿ ಕಡ್ಡಿನ ಅಂತ. ಬರೋದಕ್ಕೆ ಟಚ್ ಮಾಡೋದಕ್ಕೂ ಬಿಡೋದಿಲ್ಲ ಅವರಿಬ್ರು ನಿನ್ನನ್ನು. ಬಿಡಮ್ಮ, ತಲೆ ಕೆಡ್ಸ್ಕೊಂಬೇಡ, ಸೂರ್ಯ ಮತ್ತೆ ಸೋಮ ಚಂದ್ರ ಬ್ರದರ್ಸ್ ಇದ್ದೀವಿ ಅಂತಿದ್ದಾರೆ ನಮ್ಮ ಅಣ್ಣ. ರೆಡಿ ಆಗಿ ಇದ್ದೀನಿ ಅಂತಿದ್ದಾರೆ ಸೋಮಣ್ಣ. ಇಬ್ರು ನಿಜವಾಗ್ಲೂ ಇಷ್ಟೇ ಹೀಗೆ ಸಪೋರ್ಟ್ ಮಾಡಿ, ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ ನೀವು ಸಪೋರ್ಟ್ ಮಾಡೋದಕ್ಕೆ. ಹೇಳಿ ಏ ಬೋಳಿ ಮಗ್ನೆ ಗಾಂಚ ಗಾಂಚಾಲಿ ಅಂತ ಹೇಳ್ತಿದ್ದಾರೆ. ಸೊ ಏ ಬೋಳಿ ಮಗ್ನೆ ಗಾಂಚಾಲಿ ಅಂತಿದ್ದಾರೆ. ಇಬ್ರು ನೋಡಿ ಹೆಂಗೆ ರಿವೆಂಜ್ ತಗೊಂತಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೀವಿಬ್ರು ಜೊತೇಲಿ ಇರಿ ಅಣ್ಣ ನನ್ನ ಜೊತೆ ಯಾವಾಗಲೂ ಪ್ಲೀಸ್ ಇಬ್ರು. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಕೆಟ್ಟದಾಗಿ ಎಲ್ಲ ಕಮೆಂಟ್ ಮಾಡಬೇಡಿ ಪ್ಲೀಸ್ ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ಒಲೆ ಅಣ್ಣ, ಹೌದು ಅಣ್ಣ, ನಿಜವಾಗ್ಲೂ ನಿನ್ನ ಥರನೇ ಎಲ್ಲ ಒಳ್ಳೆ ಕಮೆಂಟ್ ಮಾಡಿಬಿಟ್ರೆ ಎಷ್ಟು ಖುಷಿಯಾಗುತ್ತೆ. ನಮ್ಮ ಸೋಮಣ್ಣನೂ ನಮ್ಮ ಸೂರ್ಯಣ್ಣ ನೀವೆಲ್ಲ ಇದ್ಬಿಟ್ರೆ ನಿಜ ಖುಷಿ ನನಗೆ ಮಾತಾಡೋದಕ್ಕೆ. ಸಿಸ್ಟರ್ ನೀವು ಡೈಲಿ ಎಷ್ಟು ಬಾರಿ ಲೈವ್ ಮಾಡ್ತೀರಾ ಸಿಸ್ಟರ್ ಅಂತಿದ್ದಾರೆ. ಸೊ ನಿಜವಾಗ್ಲೂ ಅಣ್ಣ, ನಾನು ಎರಡೇ ಸಲ ಮಾಡೋದು, ಯಾಕಂದರೆ ನನಗೆ ಎರಡು ಸಲ ಮಾಡೋದಕ್ಕೆ ನೆಟ್ ಸಾಕಾಗೋದಿಲ್ಲ. ಸೊ ಎರಡು ಸಲ ಮಾಡ್ತೀನಿ. ಕೆಲವೊಂದು ಸಲ ಅದೇ ಅಣ್ಣ ಏನಾದರೂ ಇದ್ದರೆ ಅಥವಾ ನಮ್ಮ ಮನೆಯವರಿದ್ದರೆ ಹಾಟ್ಸ್ಪಾಟ್ ಆನ್ ಮಾಡಿಕೊಂಡ್ರೆ 3 ಸಲ ಅಷ್ಟೇ. ನಿಜ ಇದ್ದಿದ್ದು ಹೇಳಿದ್ದೀನಿ, ಬೇಜಾರು ಮಾಡ್ಕೊಬೇಡಿ ಆಯಿತಾ. ಹಾಯ್ ಮೇಡಮ್ ಅಂತಿದ್ದಾರೆ, ಹಾಯ್ ಮೇಡಮ್ ಅಂತಿದ್ದಾರೆ. ಸೊ ನಮ್ಮ ಶ್ಯಾಮಣ್ಣ ಅವರು, ಹಾಗೆ ಅಕ್ಷಯ್ ಬ್ರದರ್ ಅವರು, ಹಲೋ ಹಲೋ ಅಲ್ಲ ಶ್ಯಾಮ ಅವರಲ್ಲ. So Akshay brother hi madam ಅಂತಿದ್ದಾರೆ. ಹಾಯ್ ಬ್ರದರ್, ಸೊ ಊಟ ಮಾಡಿದ್ರಾ? ಹಾಗೆ ಒಂದು ಲೈಕ್ ಮಾಡಿ. ಹಾಯ್ ಹಲೋ ಅಂತಿದ್ದಾರೆ ನಮ್ಮ ಶ್ಯಾಮ್ ಬ್ರದರ್ ಅವರು. ಹುಲಿಯ ನಿನ್ನ ಕಂಟಿನ್ಯೂ ಮಾಡಪ್ಪ, ನಾವಿದ್ದೀವಿ ಅಂತ ಹೇಳ್ತಿದ್ದಾರೆ ನಮ್ಮ ಬ್ರದರು.
ಸೊ ಗುಡ್ ನೈಟ್ ಅಂತ ಹೇಳ್ತಿದ್ದಾರೆ ನಮ್ಮ Viji brother. Thank you brother. ಹಾಗೇನೆ ನಿಮಗೂ ಕೂಡ ಗುಡ್ ನೈಟ್. ಹಾಗೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಬ್ರದರ್. ಹಾಯ್ ಅಕ್ಕ ಅಂತೇಳಿ ನಂಬಿಲ್ಲ ಬ್ರದರ್ ಬಂದರು, ಬೈಲಾಲ್ ಬ್ರದರ್ ಅವರು. ಸೊ ದುರಂಕಾರ ಬಿಡಬೇಡ, ದುರಂಕಾರ ಬಿಡಬೇಡ, ಗೌರವ ಕೊಟ್ಟು ಗೌರವ ತಗೋ, ಇಲ್ಲ ತಲೆನೂ ಇರಲ್ಲ ಅಂತ ಹೇಳ್ತಿದ್ದಾರೆ ನಮ್ಮ ಬ್ರದರು. ಸೊ ಅಕ್ಷಯ್ ಸಿಸ್ ಅಣ್ಣಪ್ಪ ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ಸೋಮಣ್ಣ ಹಾಯ್ ಸೋಮು ಬ್ರೋ ಅಂತ ಹೇಳ್ತಿದ್ದಾರೆ ನವ್ಯ ಸಿಸ್ಟರು. ಊಟ ಮಾಡಿದ್ರ ಮೇಡಮ್ ಅಂತಿದ್ದಾರೆ ಅಕ್ಷಯ್ ಬ್ರದರು. ಹಲೋ ನವ್ಯ ಅಂತಿದ್ದಾರೆ. ಸೊ ನಮ್ಮ ಸೋಮು ಅಣ್ಣ. ಮತ್ತು ಇನ್ನೇನು ಸಮಾಚಾರ ಸೋಮಣ್ಣ, ಚೆನ್ನಾಗಿದ್ದೀರಾ ನೀವು? ಸೊ ಏನು ಗೊತ್ತಾ, ಒಂದು 10 ನಿಮಿಷ ಲೈವ್ ಮಾಡೋಣ, ಸಂಜೆ ಬರ್ತೀನಿ ಅಂದ್ಬಿಟ್ಟು ಬರಲಿಲ್ಲ ಅಂದರೆ ಎಷ್ಟೊಂದು ಜನ ಬೇಜಾರು ಮಾಡ್ಕೊತಾರೆ ಅಂತೇಳಿ ಬಂದೆ. ಸಿಸ್ಟರ್ ಯೂಟ್ಯೂಬಿಂದ ಅರ್ನಿಂಗ್ಸ್ ಪ್ರಾರಂಭವಾಗಿದೆಯಾ ಆಗಿದೆ ಏನು ಅಂತೇಳಿ ಕೇಳ್ತಿದ್ದಾರೆ. ಇಲ್ಲ ಇಲ್ಲ ಬ್ರದರ್, ಪರಸಪ್ಪ ಬ್ರದರ್, ಇನ್ನು ನನಗೆ ಯೂಟ್ಯೂಬಿಂದ ಯಾವುದೇ ಥರ ಸಂಬಳ ಏನು ಬರ್ತಾ ಇಲ್ಲ. ಸೊ ನಿಜವಾಗ್ಲೂ ಬರ್ತಿಲ್ಲ. ಏನು ಸಮಾಚಾರ ಅಂತ ಹೇಳಿ ಕೇಳ್ತಿದ್ದಾರೆ ಅಕ್ಷಯ್ ಬ್ರದರ್. ಏನಿಲ್ಲ ಬ್ರದರ್, ಹೇಳ್ಬೇಕು, ನೀವೆಲ್ಲ ದೊಡ್ಡವ್ರು ಬ್ರದರ್ಸ್, ನಾವು ಕೇಳ್ತೀವಿ. ಮೇಡಮ್ ಎಲ್ಲ ಏನು ಬೇಡ ಅಕ್ಷಯಣ್ಣ. ಸೊ ಬ್ರದರ್ ಅಕ್ಕ ಅಥವಾ ಸಿಸ್ಟರ್ ಅನ್ನಿ ಸಾಕು. ಮತ್ತೆ ಅಕ್ಕ ಅಂತೇಳಿ ಕೇಳ್ತಿದ್ದಾರೆ ನಮ್ಮ ಸಂತು ಬ್ರದರ್. ಇನ್ನೇನಿಲ್ಲ ಹೇಳ್ಬೇಕು. ಮತ್ತು ಸೋಮಣ್ಣ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ನಮ್ಮ ಸೂರ್ಯ ಬ್ರದರ್ ಹೇಗಿದ್ದೀರಾ? ಧನ್ಯ ಸಿಸ್ಟರ್ ಅಂದರೆ ನವ್ಯ ಸಿಸ್ಟರ್ ಹೇಗಿದ್ದೀರಾ? ಸೊ ಸಂತು ಬ್ರದರ್ ನೀವು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಸೊ ಒಂದು 5 ನಿಮಿಷ.